ಹಾಯ್, ಇದೇನು ಗೊತ್ತಾ? Yummy yummy oats breakfast recipe. ಹೌದು, ಓಟ್ಸ್ನಿಂದ ಏನು ಅಷ್ಟೇನು ರುಚಿಯಾದ ಅಡುಗೆ ಮಾಡೋಕ್ಕಾಗಲ್ಲ ತಾನೇ ತುಂಬ ಜನರಲ್ಲಿ ತಪ್ಪು ಕಲ್ಪನೆ ಇದೆ. ಆದರೆ ನೀವು ಈ ರೀತಿ ಟ್ರೈ ಮಾಡಿದ್ದೇ ಆದರೆ ಸೂಪರ್ ಹೆಲ್ದಿ ರೆಸಿಪಿ ಬ್ರೇಕ್ಫಾಸ್ಟಿಗೆ ರೆಡಿಯಾಗಿರುತ್ತೆ. ತುಂಬ ಸಿಂಪಲ್ ರೆಸಿಪಿ ಇದು. ಎಲ್ಲ ಫ್ರೂಟ್ಸ್ಗಳನ್ನೆಲ್ಲ ಸೇರಿಸಿ ಮಾಡುವಂಥ, ನಿಮ್ಮ ಮನೇಲಿ ಯಾವ ಫ್ರೂಟ್ಸ್ ಇದೆ ಅದೆಲ್ಲ ಹಾಕಿ ಮಾಡ್ಬೋದು. ಇಂಥದ್ದೇ ಫ್ರೂಟ್ಸ್ ಬೇಕು ಅಂತ ಇಲ್ಲ. ಮಧುಮೇಹಿಗಳಿಗೆ ಅಂತೂ ಸೂಪರ್ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಇದನ್ನು ನೀವು ತುಂಬಾ ಸುಲಭವಾಗಿ ಮಾಡ್ಬೋದು. ನೀವು ಒಂದು ಡಬ್ಬಕ್ಕೆ ಸ್ವಲ್ಪ ಓಟ್ಸ್ ಹಾಕಿ, ಅದರ ಮೇಲೆ ಸ್ವಲ್ಪ ಯೋಗಟ್ ಸೇರಿಸಿ, ನಂತರ ಚಿಯಾ ಸೀಡ್ಸ್, ಸಬ್ಜ ಬೀಜ ಇದೆಯಲ್ಲ, ಅದನ್ನು ಹಾಕಿ, ನಂತರ ನೀವು ಹನಿ ಜೇನು ಸೇರಿಸಿ, ಜೇನುತುಪ್ಪ. ನೀವು ಮಧುಮೇಹಿಗಳಾಗಿದ್ದರೆ ಸೇರಿಸಬೇಡಿ, ಯಾಕೆಂದರೆ ಶುಗರ್ ಲೆವೆಲ್ ಹೆಚ್ಚಾಗ್ಬೋದು. ಇಲ್ಲದಿದ್ದರೆ ಧಾರಾಳವಾಗಿ ಸೇರಿಸ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ಬೆರಿ ಹಣ್ಣುಗಳು ಮಧುಮೇಹಿಗಳಿಗೆ ತುಂಬಾ ಒಳ್ಳೆಯದು. ನೀವು ಹಾಕ್ ನೀವು ಬೆರಿ ಹಣ್ಣುಗಳು, ಬೆರಿ ಅಂದರೆ ಸ್ಟ್ರಾಬೆರಿ, ಇದು ಬ್ಲೂಬೆರಿ, ಹೀಗೆ ಬೆರಿ ಹಣ್ಣುಗಳು ಡ್ರೈ ಆಗಿನೂ ಸಿಗುತ್ತೆ, ಅದನ್ನು ಬಳಸ್ಬೋದು ಫ್ರೆಶ್ ಸಿಗಲಿಲ್ಲ ಅಂದರೆ. ಅದಾದ ಬಳಿಕ ತಣ್ಣನೆಯ ಹಾಲು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟು ಮಾಡಿದರೆ ಸೂಪರ್ ಹೆಲ್ದಿಯ ಅಷ್ಟೇ ರುಚಿಕರವಾದ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗಿರುತ್ತೆ. ಮಕ್ಕಳಿಗೂ ಇದನ್ನು ಮಾಡಿಕೊಡೋದ್ರಿಂದ ಅವರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅವರ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಸಿಕ್ಕಂತೆ ಆಗುತ್ತೆ. ಬ್ರೇಕ್ಫಾಸ್ಟಿಗೆ ನಮಗೆ ತುಂಬ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಈ ರೀತಿ ಹೆಲ್ದಿ ಚಾಯ್ಸ್ ಮಾಡಿದರೆ ಬೆಸ್ಟ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.